ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ರಾಣೆಬೆನ್ನೂರಿನ ಕೆಲವು ರಸ್ತೆಗಳಲ್ಲಿ ಈಗಾಗಲೇ ತಗ್ಗು ಗುಂಡಿಗಳದ್ದೇ ದರ್ಬಾರ್. ಹೌದು ವೀಕ್ಷಕರೇ, ಈಗಾಗಲೇ ಹಲಗೇರಿ ರೋಡಿನ ಮಧ್ಯ ರಸ್ತೆಯಲ್ಲಿ ಬರ್ತಕ್ಕಂಥ ಒಳಚರಂಡಿಯ ಮುಚ್ಚಳಗಳ ಕಬ್ಬಿಣದ ಪದರು ಮೇಲೆದ್ದು ಈಗಾಗಲೇ ವಾಹನ ಸವಾರರಿಗೆ ಕಿರಿಕಿರಿ ಕೊಡ್ತಿದೆ. ಇದು ನಗರದ ಹಲಗೇರಿ ರೋಡಿನಲ್ಲಿ ಬರುವ ಕೃಷಿ ಇಲಾಖೆ ಮುಂಭಾಗ ಕಂಡು ಬಂದ ದೃಶ್ಯ. ಈಗಾಗಲೇ ವಾಹನ ಸವಾರರ ಪರದಾಟವನ್ನು ನೋಡಬಹುದೀಗ. ಯಾಮಾರಿದರೆ ಯಮಲೋಕ ಫಿಕ್ಸ್ ಅನ್ನೋ ರೀತಿಯಲ್ಲಿ ಈ ರಸ್ತೆ ಮಧ್ಯೆ ಬಿದ್ದಿರುವ ಗುಂಡಿಗಳನ್ನು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಮುಚ್ಚಬೇಕು. ನಿರ್ಲಕ್ಷ್ಯ ವಹಿಸಿದರೆ ದೊಡ್ಡ ದುರಂತವೇ ಸಂಭವಿಸುವುದೆಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಸಾರ್ವಜನಿಕರು ಸ್ಥಳೀಯರು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಈ ನಮ್ನಿ ಸಮಸ್ಯೆ ಆಗಿರೋದಕ್ಕೆ ನಮಗಂದ್ರೆ ಭಾಳ ತೊಂದರೆ ಐತಿ. ಏನೋ ನಾವು ಪ್ರತಿದಿನ ಅಡ್ಡಾಡ್ತೇವೆ ಅಂದ್ರೆ ಇಂಥ ಗುಂಡಿ ಐತೆ ಅನ್ನೋದು ನಮಗೆ ಗೊತ್ತಾಗ್ತಿರ್ತೈತಿ.
ನಿನ್ನ ಕಾರ್ ಬಿದ್ದೈತಿ,
ಬಟ್ ಅದ ಬೆ ನಾವು ಬರೋದ ಬೇರೆಯವರು ಹೊಸಬ್ರು ಯಾರ ಹೊಸ್ದಾಗಿ ಈ ರೋಡ್ನಲ್ಲಿ ಬಂದ್ರೆ ಮಾತ್ರ ಸ್ಪೀಡ್ ಇರ್ತಾರೆ. ಇದು ಹೆಂಗಿದ್ರು ಒನ್ ವೇ ಇದು, ಎದುರಿಗೆ ಗಾಡಿಗಳು ಬರಂಗಿಲ್ಲ. ಒನ್ ವೇ ಸ್ಪೀಡ್ ಹೋಗ್ತಾ ಇದ್ರೆ ಈ ಗುಂಡಿ ಬಿದ್ರೆ ಎಲ್ಲಿ ಏನು ಹಾಕಾರ್ರಿ ಅವ್ರು, ಅವ್ರ ಜೀವಕ್ಕೆ ಯಾರು ಹೊಣೆಗಾರರು?
ಮಳೆ ಅದಾವಲ್ಲ.
ಇಂಥವೆಲ್ಲ ಸ್ವಲ್ಪ ರೆಡಿ ಮಾಡಿಸ್ಬೇಕು. ದಯವಿಟ್ಟು ಸ್ಥಳೀಯ ಶಾಸಕರು ಇಂಥವನ್ನೆಲ್ಲ ಗಮನಕ್ಕೆ ತಗೋಬೇಕು. ಇದೇನೋ ಹಳ್ಳಿ ಅಲ್ಲ, ಇದೊಂದು ಸಿಟಿ ರಾಣೆಬೆನ್ನೂರು. ಬೀಜೋತ್ಪಾದನೆ ಹೆಬ್ಬಾಗಿಲು ಅಂತ ಒಂದು ಸಂಸ್ಕೃತ ನಾಡಿನಲ್ಲಿ ಇಂಥ ಒಂದು ಗುಂಡಿಗಳು ಈ ನಮ್ನಿ ಬೀಳ್ತಾವ ಅಂತಂದ್ರೆ ಇದು ಸರಿ ಅಲ್ಲ ಸರ್. ದಯವಿಟ್ಟು ಸ್ಥಳೀಯ ಶಾಸಕರು, ನಮ್ಮ ಜನಪ್ರಿಯ ಶಾಸಕರು ಕೆ ಬಿ ಕೋಳಿ ಹಾಂ ಪ್ರಕಾಶ್ ಕೋಳಿವಾಡ್ ಸರ್ ಅವರು ಇದನ್ನು ಗಮನಕ್ಕೆ ತಗೊಂಡು ಮೊದಲು ಇದನ್ನ ಬಗೆಹರಿಸ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳೆ ಕಳೆಯಾಗಿ ವಿನಂತಿ ಮಾಡ್ಕೊಳ್ತೇನೆ ಸರ್.
ನಗರಸಭೆಯ ಹಾಂ ಹಾಂ ದಯವಿಟ್ಟು ಇದ ಗಮನ ತಗೋಬೇಕು.
ರಾಣೆಬೆನ್ನೂರಿನ ಹಲಿಗೇರಿ ರೋಡ್ ಹಲಿಗೇರಿ ರೋಡ್ ಕೃಷಿ ಆಫೀಸ್ ಎದುರಿಗೆ ಚೇಂಬರ್ ಗುಂಡಿ ಚೇಂಬರ್ ಗುಂಡಿಗಳ ಇದರಿಂದ ಮಳೆ ಎದ್ದು ಸುಮಾರು ಈಗ ಎಂಟು ದಿವಸದಿಂದ ನಾವು ಇಲ್ಲೇ ಸ್ಥಳೀಯರಾಗಿ ನೋಡ್ಕೊಂತ ಇದಾವೆ. ಒಂದು ಹದಿನೈದರಿಂದ ಇಪ್ಪತ್ತು ಗಾಡಿ ಟೈರ್ ಹೊಡ್ಕೊಂಡವು. ಈಗ ಇವತ್ತು ಬೆಳಗ್ಗಿದ್ದನ ನಾವು ನೋಡಿದಂಗೆ ನಾಲ್ಕು ಟೈರ್ ನಾಲ್ಕು ಗಾ ಇದ್ರ ಟೈರ್ ಹೊಡ್ಕೊಂಡವು. ಆಮೇಲೆ ಸೈಕಲ್ ಮುಟ್ರದ ನಾಲ್ಕೈದು ಮಂದಿ ಪಲ್ಟಿ ಬಿದ್ದಾರ, ಕೃಷಿ ಆಫೀಸ್ ಗಾಡಿಗೆ ಹೋಗಿ ಬಿದ್ದಾರ. ಅಲ್ಲಿ ಸ್ಥಳೀಯ ಶಾಸಕರು ಇಲ್ಲಿ ವಾರದಾಗ ಎರಡು ಮೂರು ಸತಿ ಇಲ್ಲಿ ಅಡ್ಡಾಡ್ತಾರ, ಗುಂಡಿ ಮ್ಯಾಗ ಅಡ್ಡಾಡ್ತಾರ. ಮುಚ್ಚ್ರಪ್ಪ ಅಂತಂದೇಳಿ ಅಧಿಕಾರಿಗಳಿಗೆ ತಾಕೀತು ಮಾಡಿ ನಾವು ನೋಡಿದ್ದೇವೆ. ಆ ಗುಂಡಿನ ತಕ್ಷಣವಾಗಿ ಮುಚ್ಚಬೇಕು. ಇಲ್ಲಿ ಮುಚ್ಚಲಿಲ್ಲ ಅಂತಂದ್ರೆ ಇನ್ನೊಂದು ನಾಲ್ಕೈದು ದಿನದೊಳಗೆ ಎಷ್ಟು ಮಂದಿ ಬಿದ್ದು ಸಾಯ್ತಾರ, ಎಷ್ಟು ಮಂದಿ ಬಿದ್ದು ಕಾಲು ಕೈ ಮುರ್ಕೊಂತಾರ ಗೊತ್ತಲ್ಲ. ಮೇನ್ ರೋಡ್ ಇದು, ಹೊಸ ರೋಡ್ ಇದು, ಮಾಡಿ ಸುಮಾರು ಒಂದು ಎರಡು ಮೂರು ವರ್ಷನ ಆಗಿಲ್ಲಿನ. ಅವು ಯಾರು ಕಂಟ್ರಾಕ್ಟ್ದಾರ ಕರೆಸಿ ಅವು ಎಲ್ಲ ಚೇಂಬರ್ ಗುಂಡಿ ರಿಪೇರಿ ಮಾಡಿಸ್ಬೇಕು. ಎಲ್ಲಿ ಅವು ಕಾಂಕ್ರೀಟ್ ಎಲ್ಲ ಎಲ್ಲ ಮಳೆ ಎದ್ದವಲ್ಲಿ ಅದು ಅದರಲ್ಲಿ ಗುಂಡಿ ಒಳಗೆ. ಆಮ್ಯಾಗ ಇವತ್ತು ಬೆಳಿಗ್ಗೆ, ಇವತ್ತು ಹದಿನೈದು ತಾರೀಕು ಬೆಳಿಗ್ಗೆ ಎರಡು ಎರಡು ಕಾರ್ ಪಾಪ ಅವ್ರು ಎಲ್ಲೇ ಪ್ರವಾಸಕ್ಕೆ ಹೋಗೋರು. ಅವ್ರು ಬಂದು ಹೆಣ್ಮಕ್ಳು ಕರ್ಕೊಂಬಂದು ಇಲ್ಲಿ ಅಲ್ಲಿಗೆ ಗೌರ್ಮೆಂಟ್ ಆಸ್ಪತ್ರೆ ಇದ್ದಾಗ ಕಾರ್ ನಿಂತಾವ. ಈಗ ನೋಡ್ಬೋದು ಬಂದು ನೀವು ಅಲ್ಲಿ. ಒಂದು ಬಸ್ ಬ್ಲಾಸ್ಟ್ ಆಗೈತಿ, ಟೈರ್ ಬ್ಲಾಸ್ಟ್ ಆಗೈತಿ ಬಸ್ಸಿಂದ ಮಳೆ ಎಟ್ಟದ. ಅದನ್ನ ಯಾರು ಪಾಪ ಹಳ್ಳಿಯರು ಅಡ್ಡಾಡ್ತಿರ್ತಾರ, ಯಾವ್ರ ನಮ್ಮ ಊರಾಗ ಆಸೆ ಬೇರೆ ಊರ ಹೋಗಾರ, ರಾಣೆಬೆನ್ನೂರು ಏನಪ್ಪ ಅದ ಈ ನಮೂನಿ ಗುಂಡು ಬಿದ್ದಾವ ಹೆಂಗೆ ಇದ್ದಾರ ಇಲ್ಲಿ ಅಂತಂದೇಳಿ ನಮಗೆ ಸ್ಥಳೀಯರು ಕರೆದು ಕೇಳಕತ್ತಾರ ಅವ್ರು. ಇಲ್ಲಿ ಶೀಘ್ರದಲ್ಲೇ ಅಧಿಕಾರಿಗಳಿಗೆ ಹೇಳಿ ಅದನ್ನ ಸರಿಪಡಿಸ್ಬೇಕಂತಂದೇಳಿ ಪಿ ಡಬ್ಲ್ಯೂ ಡಿಯವರಿಗೆ ಮತ್ತು ಸ್ಥಳೀಯ ಶಾಸಕರ ಶಾಸಕರಿಗೆ ಕೇಳ್ಕೊಂತವೆ.
ಇರೋದು ಕೃಷಿ ಆಫೀಸ್ ಅದು ಇದ್ರುಗಡೆನೇ ಇರೋದು ಆಟೋ ಸ್ಟ್ಯಾಂಡ್. ನಾವು ಡೈಲಿ ನೋಡ್ತೀವಿ ಇಲ್ಲಿ ಬೈಕಲ್ಲಿ ಬಂದು ಬೀಳೋದು ಅಥವಾ ಕಾರ್ ಆಗಲಿ ಬಸ್ ಆಗಲಿ ಪ್ರತಿಯೊಂದು ಟೈರ್ ಹೊಡ್ಕೊಂಡಿದ್ದು ನೋಡಿದೀವಿ. ಎಷ್ಟೋ ಸಲ ನಾವೇ ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ದೀವಿ. ಶಾಸಕರಾದವರು ಸ್ವಲ್ಪ ಬಂದು ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು ಬೇಡ್ಕೊಳ್ತೀವಿ ಇಷ್ಟೇ.
ರೋಡಲ್ಲಿ ಅಗ್ರಿಕಲ್ಚರ್ ಆಫೀಸಿಂದ ಜನರಲ್ ಆಫೀಸರ್ವರೆಗೂ ಯು ಜಿ ಡಿ ಗುಂಡಿಗಳು ಎಷ್ಟು ಬೇಕಷ್ಟು ತಗ್ಗಳು ಬಿದ್ದವ್ರಿ, ಮಳೆ ಎದ್ದೇಳ್ತಾ ಇವೆ. ಪಾಪ ಯಾಮಾರು ಯಾರಾದ್ರೂ ಮಳೆ ಬಂದ ಬಂದರು ಅಂತಂದ್ರೆ ಪಂಚರ್ ಆಗಿ ಗಾಡಿ ಪಂಚರ್ ಆಗಿ ಸ್ಕಿಡ್ ಆಗಂತ ಚಾನ್ಸಸ್ ಜಾಸ್ತಿ ಇದೆ.
ಇವತ್ತಾಗ್ಯಾವ ಆಗ್ಯಾವ.
ದಯವಿಟ್ಟು ಅದು ಏನದು ಬಂದು ಎಲ್ಲರೂ ಅದಕ್ಕೆ ಆ, ಸರಿ ಮಾಡುವಂಥ ವ್ಯವಸ್ಥೆ ಮಾಡ್ಕೊಳ್ರಿ. ಆದಷ್ಟು ಎಲ್ಲರೂ ನಮ್ಮ ಈ ನಗರದ ಎಲ್ಲರೂ ಕೇಳ್ತಾ ಇದ್ದಾರೆ, ಸರಿ ಮಾಡೋ ವ್ಯವಸ್ಥೆ ಮಾಡ್ರಿ ಆದಷ್ಟು.
ನೋಡಿದ್ರಲ್ಲ ವೀಕ್ಷಕರೇ ಈ ಒಂದು ವಿಶೇಷ ವರದಿಯನ್ನು. ಹಾಗಾದರೆ ಇಂಥದೇ ತಾಜಾ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಅವ್ರು ಕರ್ಸಿ ಕರ್ಸಿ ಅಲ್ಲಿ ನಿಲ್ಸ್ಯಾರ.